ಯಾವ ಕಾಲೇಜಿಂದ ತರ್ತಾ ಇರೋದು?
ಅಲಿಯನ್ಸ್ ಕಾಲೇಜು ಹಾಸ್ಟ್ಲಿಂದ.
ಅಷ್ಟಿಂದ. ಎಷ್ಟು ವರ್ಷದಿಂದ ತರ್ತಾ ಇದ್ದೀರಿ ಸರ್?
ನಾವು ಇನ್ನೊಂದು 3 ತಿಂಗಳಿಂದ ಅಷ್ಟೇ ಸ್ಟಾರ್ಟ್ ಮಾಡಿರೋದು.
3 ತಿಂಗಳಿಂದ.
ಹೌದು, 3 ತಿಂಗಳಿಂದ ನಮಗೂ ಹೊಲಗಳಿಗೆ, ನೀಲಗಿರಿ ತುಪ್ಪಿಗೆ, ಅಲ್ಲಿ ಚಿಕ್ಕಗಡೆ ಹತ್ರ ಪಾರಮೂಲ್ಗೆ ಎಲ್ಲ ಅವರೇ ಬಿಡಿಸ್ಕೊಂತ ಇದ್ದಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ.
ಎಷ್ಟು ಇಸ್ಕೊಂತ ಇದ್ದಾರೆ ಸರ್ ಕಾಲೇಜ್ ಅವ್ರ ಹತ್ರ?
ಯಾರು?
ಒಂದು ಲೋಡ್ಗೆ?
ಲೋಡ್ ಲೆಕ್ಕ ಇಲ್ಲ, ನಾವು ತಿಂಗಳಿಗೆ 40,000 ಹಂಗೆ ಬಿಟ್ಟಿರೋ ಟ್ಯಾಕ್ಟ್ರು.
40,000.
ಹೌದು.
ಇವ್ರ ಅಲಯನ್ಸ್ ಕಾಲೇಜ್ ಕೊಡೋದು ನಿಮಗೆ?
ಹಾಂ, ಹೌದು.
Thank you sir. ಇದು ಎಲ್ಲಿಂದ ತರ್ತಾರದು?
ಇದು ನಾವು ಅಲಿಯನ್ಸ್ ಕಾಲೇಜಿಂದ.
ಅಲಯನ್ಸ್ ಕಾಲೇಜಿಂದ.
ಹೌದು.
ಏನ್ ನೀರು ಸರ್ ಇದು?
ಇದು ಸ್ನಾನ ಮಾಡಿರೋ ನೀರು, ಅದು ವೇಸ್ಟೇಜ್ ನೀರು.
ಸ್ನಾನ ಮಾಡಿರೋದ್ ನೀರನ್ನ ತಂದು ನೀವು
ನಮ್ಮ ಹೊಲದಲ್ಲಿ ಬಿಟ್ಕೊತಾ ಇದ್ದೀರಿ ನೀಲಗಿರಿ ತೋಪಿಗೆ.
ನೀಲಗಿರಿ ತೋಪಿಗೆ.
ಹೌದು, ನಮ್ಮ ಜಮೀನಲ್ಲೇ ನೀಲಗಿರಿ ತೋಪು ನಾವು ಹೊಡ್ಕೊಂತ ಇರೋದು. ಸ್ವಂತ ನಮ್ಮದೇ ಟ್ಯಾಕ್ಟ್ರು. ಆ ಜಮೀನು ನಾವೇ ಬಾಡಿಗೆ ಕೊಟ್ಟಿರೋದು. ಆ ನೀರನ್ನ ತಗೊಬಂದು ನಮ್ಮ ಹೊಲಕ್ಕೆ ಬಿಟ್ಕೊಂತ ಇದ್ದೀರಿ ನೀಲಗಿರಿ ತೋಪಿಗೆ.
ಬಾಡಿಗೆ ಕೊಟ್ಟಿರೋದನ್ನ ಕರೆಕ್ಟ್ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀಧರ್ ಅಂತ. ನಾನು ಕಾವಲಸಳ್ಳಿ.
ಪೊಲ್ಯೂಷನ್ ಬೋರ್ಡ್ ಅವ್ರ ಹತ್ರ ಪರ್ಮಿಷನ್ ಐತೆ ಸರ್ ನಿಮ್ಮ ಹೊಲಕ್ಕೆ ನೀವು ಬಿಟ್ಕೊಳಕ?
ಅಲ್ಲ, ನಮ್ಮಲ್ದಲ್ಲಿ ನಮಗ್ ನೀರು ಬಿಟ್ಕೊಳ್ಳೋದಕ್ಕೆ ಏನ್ ತೊಂದರೆ ಹೇಳಿ?
ಸರ್, ಅದು ಏನ್ ನೀವು ಪ್ಯೂರಿಫೈ ನೀರೆಲ್ಲ ತಂದು ಬಿಟ್ಕೊಂತಾರ ಅದು ಗಲೀಜ್ ನೀರು.
ಫೀರ್ ನೀರು ಎಲ್ಲಿಂದ ತರೋದು ಹೇಳಿ? ಹೊಲಕ್ ಬೇಕು ಅಂದ್ರೆ ಫೀರ್ ನೀರು ಎಲ್ಲಿಂದ ತರ್ತೀರಾ? 200 ರೂಪಾಯಿ 250 ರೂಪಾಯಿ ಕೊಡ್ಬೇಕು ಲೋಡ್ಗೆ.
ಇವಾಗ
ಎಲ್ಲಿಂದ ನಾವು ರೈತರು ತಗೊಂಬಂದು ಎಲ್ಲಿಂದ ಬಿಡೋದು?
ಅದಕ್ಕೆ ನೀವು ಇವಾಗ ಗಲೀಜ್ ನೀರು ತಂದು ಬಿಟ್ಕೊಂತಾರ ಅದು.
ಗಲೀಜ್ ನೀರಲ್ಲ ಅದು, ಸ್ನಾನದ ನೀರು. ಅಲ್ಲಿ ಫಿಲ್ಟರ್ ಆಗಿ ಅವ್ರು ಬಿಡ್ತಾ ಇರೋದು ನಮಗೆ ನೀರು ಅದು.
ಯಾವ ಕಾಲೇಜಿಂದ ತರ್ತಾ ಇರೋದು?
ಅಲಿಯನ್ಸ್ ಕಾಲೇಜು ಹಾಸ್ಟ್ಲಿಂದ.
ಅಷ್ಟಿಂದ. ಎಷ್ಟು ವರ್ಷದಿಂದ ತರ್ತಾ ಇದ್ದೀರಿ ಸರ್?
ನಾವು ಇನ್ನೊಂದು 3 ತಿಂಗಳಿಂದ ಅಷ್ಟೇ ಸ್ಟಾರ್ಟ್ ಮಾಡಿರೋದು.
3 ತಿಂಗಳಿಂದ.
ಹೌದು, 3 ತಿಂಗಳಿಂದ ನಮಗೂ ಹೊಲಗಳಿಗೆ, ನೀಲಗಿರಿ ತುಪ್ಪಿಗೆ, ಅಲ್ಲಿ ಚಿಕ್ಕಗಡೆ ಹತ್ರ ಪಾರಮೂಲ್ಗೆ ಎಲ್ಲ ಅವರೇ ಬಿಡಿಸ್ಕೊಂತ ಇದ್ದಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ.
ಎಷ್ಟು ಇಸ್ಕೊಂತ ಇದ್ದಾರೆ ಸರ್ ಕಾಲೇಜ್ ಅವ್ರ ಹತ್ರ?
ಯಾರು?
ಒಂದು ಲೋಡ್ಗೆ?
ಲೋಡ್ ಲೆಕ್ಕ ಇಲ್ಲ, ನಾವು ತಿಂಗಳಿಗೆ 40,000 ಹಂಗೆ ಬಿಟ್ಟಿರೋ ಟ್ಯಾಕ್ಟ್ರು.
40,000.
ಹೌದು.
ಇವ್ರ ಅಲಯನ್ಸ್ ಕಾಲೇಜ್ ಕೊಡೋದು ನಿಮಗೆ?
ಹಾಂ, ಹೌದು.
Thank you.